ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದೂರಲ್ಲಿ ಅಪ್ಪ ಮಗ ಇಬ್ಬರು ಇರ್ತಾರೆ. ಆಗ ಅಪ್ಪ ತುಂಬ ದೊಡ್ಡ ಭಕ್ತ ಆಗಿರ್ತಾನೆ. ಅವನೇನು ಮಾಡ್ತಾನೆ, ದಿನಾ ಒಂದೊಂದು ದೇವರು, ದಿನಾ ಒಂದೊಂದು ದೇವರನ್ನ ಪೂಜೆ ಮಾಡ್ತಿರ್ತಾನೆ. ಆದರೆ ಅವನಿಗೆ ಮನಸ್ಸಿಗೆ ಶಾಂತಿನೇ ಸಿಗಲ್ಲ. ಆಮೇಲೆ ಮಗ ಬರ್ತಾನೆ, ಅಪ್ಪ ತುಂಬ ಬಾಯಾರಿಕೆ ಆಗಿದೆ ಅಪ್ಪ, ನಾನು ನೀರು ಕುಡಿಬೇಕು, ಎಲ್ಲಿ ನೋಡಿದ್ರು ನೀರು ಸಿಗ್ತಾ ಇಲ್ಲ, ನಾನೇನು ಮಾಡ್ಲಪ್ಪ ಅಂತಾನೆ. ಆಗ ಅಪ್ಪ ಹೇಳ್ತಾನೆ, ನೋಡು ಮಗನೇ, ನಾನು ನೋಡಿದೆ ಕಣಪ್ಪ, ಎಲ್ಲೂ ನೀರಿಲ್ಲ. ನೀನೇನು ಮಾಡು, ಮನೆ ಹಿಚ್ಚಲು ಹಿಂದೆ ಹೋಗ್ಬಿಟ್ಟು ನೀನು ಗುಂಡಿ ತೋಡು, ಒಂದು ಬಾವಿಯನ್ನು ತೋಡು, ಬಾವಿ ತೋಡಿದಾಗ ನೀರು ಬರುತ್ತೆ, ಅವಾಗ ಕುಡಿಯೋಣ. ಸರಿ, ಮಗ ಹೋದ, ಒಂದು ಗುಂಡಿ ತೋಡ್ದ, ಎರಡು ಗುಂಡಿ ತೋಡ್ದ, ಮೂರು ತೋಡ್ದ, ಹಂಗೆ ನಾಲ್ಕೈದು ತೋಡ್ದ, ಒಂದ್ರಲ್ಲೂ ನೀರು ಬರಲಿಲ್ಲ. ಆಮೇಲೆ ಅಪ್ಪ ಬಂದ, ಅರೇ ಮಗನೇ ಏನ್ ಮಾಡ್ತಾ ಇದೀಯೋ? ಅಪ್ಪ ನೀನು ಹೇಳ್ದೆ ಅಲ್ವಾ, ಅದಕ್ಕೆ ನಾನು ಗುಂಡಿ ಒಂದು ತೋಡದೆ ನೀರು ಬರಲಿಲ್ಲ, ಇನ್ನೊಂದು ತೋಡದೆ ಬರಲಿಲ್ಲ ಕಣಪ್ಪ, ನೋಡಪ್ಪ. ಅಯ್ಯೋ, ಇಷ್ಟೊಂದು ಗುಂಡಿ ತೋಡೋ ಬದಲು ಒಂದು ಆಳವಾಗಿ ತೋಡ್ಬೇಕಿತ್ತಲ್ಲೇನೋ. ಯಾಕೆ ಅಂದ್ರೆ ಅವನು ಬಾಳೆ ಗುಂಡಿ ಅಷ್ಟಷ್ಟೇ ತೆಗ್ದಿದ್ದ. ಬಾಳೆ ಗುಂಡಿ ತೆಗೆದ್ರೆ ನೀರು ಬರುತ್ತಾ ಅಂದಾಗ ಆಮೇಲೆ ಆ ಮಗ ಹೇಳ್ತಾನೆ, ಅಲ್ಲ ಕಣಪ್ಪ, ನೀನು ನೋಡಿದ್ರೆ ದಿನಾ ಒಂದೊಂದು ದೇವ್ರ ಪೂಜೆ ಮಾಡ್ತಿಲ್ಲ, ಯಾಕೆ ಮಾಡ್ತೀಯಾ? ಮನಸ್ಸಿಗೆ ಶಾಂತಿಗೋಸ್ಕರ ಕಣೋ ಅಂದಾಗ, ಅಲ್ಲ ಕಣಪ್ಪ, ನೀನು ದಿನಾ ಒಂದೊಂದು ದೇವ್ರ ಪೂಜೆ ಮಾಡಿದ್ರೆ ಮನಸ್ಸಿಗೆ ಶಾಂತಿ ಎಲ್ಲಿ ಸಿಗತ್ತೆ? ಒಬ್ಬ ಭಗವಂತನನ್ನ ಹಿಡ್ಕೊಂಡು ಅವನು ನೆನಪು ಮಾಡಿದ್ರೆ ತಾನೇ ಸುಖ ಶಾಂತಿ ಸಿಗಕ್ಕೆ ಸಾಧ್ಯ. ಆಗ ಅಪ್ಪನಿಗೆ ಅನ್ಸುತ್ತೆ, ಹೌದಲ್ವಾ, ನನ್ನ ಮಗ ಹೇಳ್ತಿರೋದು ಸರಿ ಅಲ್ವಾ ಅನ್ಸುತ್ತೆ. ಯಾಕೆಂದ್ರೆ ಇವತ್ತು ನೋಡಿ ನಾವು ನೋಡ್ತಾ ಇದ್ದೀವಿ, ನೀರಿಗೆಲ್ಲ ಎಷ್ಟು ಬರಗಾಲ ಬಂದ್ಬಿಟ್ಟಿದೆ. ಹಾಗೇನೆ ಈಗ ನೀರಿಗೆ ಬರಗಾಲ, ಶಾಂತಿಗೆ ಬರಗಾಲ, ಗುಣಗಳಿಗೆ ಬರಗಾಲ ಅಂದಾಗ ನೋಡಿ ಇವತ್ತು ಎಲ್ಲ ಮನುಷ್ಯನಲ್ಲಿ ಗುಣಗಳನ್ನು ಹುಡುಕ್ಬೇಕು. ಓ, ಇವನು ಮನುಷ್ಯ ಒಳ್ಳೆಯವನೋ ಇಲ್ವೋ ಅಂತ. ಅಂದಾಗ ಒಬ್ರ ಜೊತೆ ನಾವು ಸಂಬಂಧ ಬೆಳೆಸ್ಬೇಕಂದ್ರೆ ಅವ್ರನ್ನ ಹೆಂಗೆ ನಾವು ಸರ್ಚ್ ಮಾಡ್ತೀವಿ. ಹಾಗೇನೆ ಇವತ್ತು ನೋಡಿ, ಆದರೆ ಬಾಬರವ್ರು ಮಾತ್ರ ನಾವು ಮಕ್ಕಳನ್ನ ಇದನ್ನ ಇವರಲ್ಲಿ ಇಂಥದ್ದಿದೆ, ಇವರಲ್ಲಿ ಅಂಥದ್ದಿದೆ ಅಂತ ನೋಡಲೇ ಇಲ್ಲ, ತನ್ನವರನ್ನಾಗಿ ಮಾಡ್ಕೊಂಬಿಟ್ರು. ಅಂದಾಗ ಪರಮಾತ್ಮ ನಮ್ಮನ್ನ ತನ್ನವರನ್ನಾಗಿ ಮಾಡ್ಕೊಂಡಿದ್ದಾರೆ ಅಂದರೆ ನಾವೆಷ್ಟು ಭಾಗ್ಯಶಾಲಿಗಳಲ್ವಾ. ಇದೇ ನಶೆ ಖುಷಿ ಇದ್ದಾಗ ನಾವು ನೋಡಿ ಈ ಜಗತ್ತಿನಿಂದ ಉಪರಾಮ ಆಗುವಂಥ ಸ್ಥಿತಿ ನಾವು ಬೇಗ ಪಡ್ಕೋಬಹುದು. ಅದಕ್ಕೋಸ್ಕರ ಪದೇ ಪದೇ ಬಾಬಾ ಹೇಳ್ತಾರೆ, ಮಕ್ಕಳೇ ಎಲ್ಲವನ್ನ ಮರೆತು ನಾನೊಬ್ಬನನ್ನೇ ನೆನಪು ಮಾಡಿ ಅಂತ ಹೇಳ್ತಾರೆ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.